Welcome back friends. ಮತ್ತೆ ಇವತ್ತು ವಿಡಿಯೋ ನಾನು ಕಂಟಿನ್ಯೂ ಮಾಡತ್ತೀನಿ. ನಿನ್ನೆ ಮತ್ತು ವ್ಲಾಗನ್ನು ಕಂಟಿನ್ಯೂ ಮಾಡೋದಕ್ಕೆ ಆಗಲಿಲ್ಲ. ಸೊ ರವಿವಾರ ಬೆಳಗ್ಗೆ ಮತ್ತೆ ಈ ವಿಡಿಯೋದೊಳಗೆ ನಾನು ಆ್ಯಡ್ ಮಾಡಿ ಹಾಕ್ತೀನಿ ನೋಡ್ರಿ. ಆಲ್ರೆಡಿ ಯಜಮಾನ್ರು ನಾಷ್ಟ ಮಾಡಿ ಚಹಾ ಕುಡಿದು ಹೋದರು. ಇವತ್ತಿನ ವಾತಾವರಣ ಹೆಂಗೈತೆ ಅಂತೇಳಿ ಹಂಗೆ ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತೀನಿ. ನಾಷ್ಟಕ್ಕೆ ಏನು ಮಾಡೀನಿ ತೋರಿಸ್ತೀನಿ ಬರ್ರಿ. ಇವಾಗ ಮಗ ನೋಡ್ರಿ ನ ಕೂತಾನ. ಆಲ್ರೆಡಿ ಮಗುದ ನಾಷ್ಟ ಆಯಿತು. ಒಂದು ತಾಸು ಮಾಡ್ತಾನವ ಮಗ ನಾಷ್ಟ ಮಾಡೋದಕ್ಕೆ. ಇಲ್ಲಿ ನೋಡ್ರಿ, ಇಲ್ಲಿ ಇದು ನಾಷ್ಟದ್ದು ಕಡೆ ಚಾದ ಬೊಗಣಿ ಎಲ್ಲ ಹಾಕಿ ಮಸ್ತಾಗಿ ಕಡಕ ಚಹಾ ಮಾಡಿದ್ದೆ. ಇಲ್ಲಿ ನೋಡ್ರಿ ಮಸ್ತಾಗಿ ಮತ್ತೊಂದು ಸರಿ ಚಹಾ ಕಾಸ್ಕೊಳಕತ್ತೀನಿ ನಾನು. ಯಜಮಾನ್ರು ಚಹಾ ಸೋಸ್ಬಿಟ್ಟಿದ್ರು ನೋಡ್ರಿ. ನಾ ಬಾತ್ರೂಮ್ಗೆ ಹೋಗಿ ಬರೋಷ್ಟೊತ್ತಿಗೆ ತಾವು ಚಹಾ ಸೋಸ್ಯಾರ ನನಗೆ. ಅವರು ಕುಡಿದು ಇದ್ರಾಗ ಸೋಸಿಗ್ಯಾರ, ಅದು ಆರ್ಬಿಟ್ಟೈತಿ. ಸೊ ಹಾಗಾಗಿ ನಾನು ಮತ್ತೊಂದು ಸರಿಗ ಬೇರೆ ಬೊಗಣ್ಯಾಗ ಚಾನ ಹಾಕಿ ಕಾಸ್ಕೊಂಡೆ ನೋಡ್ರಿ. ಮಸ್ತಾಗಿ ಖಡಕ್ಕಾಗಿ ಚಹಾ ಆಗೈತಿ. ವಾತಾವರಣದೊಳಗೆ ಈ ಥರ ಚಹಾ ತೊಗೊಂಡು ಬಿಸಿ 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 ನಾಷ್ಟ ಜೊತೆಗೆ ಮಸ್ತ್ ಖುಷಿ ಕೊಡ್ತಾ. ಉಪ್ಪಿಟ್ಟು ಮಾಡಿ ನೋಡ್ರಿ, ಬಿಳಿ ರವದ ಉಪ್ಪಿಟ್ಟು ಮಾಡಿ ನಾನು. ಬಿಳಿದ ರವದ ಉಪ್ಪಿಟ್ಟು, ಬಿಸಿ ಬಿಸಿ ಚಹಾ. ಬರ್ರಿ ಇವಾಗ ನಾಷ್ಟ ಮಾಡೋಣ. ನಿನ್ನೆ ನಾ ಬಂದಿದ್ದಲ್ರಿ, ನನಗೆ ಹುಡುಗದು ಆಗಲೇ ಇಲ್ಲ ಫ್ರೆಂಡ್ಸ. ಅದಕ್ಕಂತೇಳಿ ಈ ನಾಷ್ಟ ಗೀಷ್ಟ ಆಯಿತು, ಅವರು ಹೋದ್ರು. ಈಗ ಉಳ್ದಿದ್ ಕೆಲಸ ಮಾಡ್ಕೋಬೇಕು. ಮತ್ತೆ ಹಿಂಗ ಬಿಟ್ರ ಆಗಲ್ರಿ ಇದೆಲ್ಲ. ಅದಕ್ಕಂತೇಳಿ ಅಷ್ಟು ಕಸ ಪಸ ಹುಡ್ಕಿದ್ನೆ.
ದೀದಿ, ಮಮ್ಮಿ.
ಓಪ.
ಅದು ಗೋಟಿದ ಹಳಿ.
ಹಾ.
ಅದು ಗೋಟಿದ ಹಳಿ.
ಅದು ಗೋಟಿ ಹಳಿ.
ನಾನ್ ಗೋಟಿ ಇಲ್ಲತ್ತಿ. ಹಾ.
ಗೋಟಿ.
ಹಾ.
ಎಲ್ಲ ಅದು ಗೋಟಿ ನೀನು.
ನಾ ಗೋಟಿ ಇಲ್ಲಿತ್ತಿ, ಅದ್ರೊಳಗೆ ಹಾಕಿದ್ದಾನ ನಾನು.
ಇದನ್ನೆಲ್ಲ ಹುಡ್ಕೋತ ಹೋಗೋದ್ರಾಗ ಬೆವರ ಬರ್ತೀರಿ ನನಗಂತೂ. ಹುಡುದಂಗೆಲ್ಲ ಒಳ ಬರ್ತದ ನೀರು.
ಇಲ್ಲ ದಮ್ ಹತ್ತಿಬಿಟ್ಟು ನೋಡ್ರಿ ಇಷ್ಟೆಲ್ಲ ಹುಡ್ಗೋದ್ರಾಗ ನನಗಂತ್ರು. ಮನ್ಯಾಗ ಗಂಡ್ಮಕ್ಳು ನಮಗಂತೂ ಒಂದು ಮಾತು ಹೇಳ್ಬಿಡ್ತಾರ, ಆರಾಮ್ ಇರ್ತೀರಿ ಮನ್ಯಾಗ, ಏನೈತೆ ಕೆಲಸ ಅಂತೇಳಿ. ಮತ್ತು ಇದನ್ನೆಲ್ಲ ಮಾಡಕ್ಕೇನು ರೋಬೋಟ್ ಇಟ್ಟೋಗಿರ್ತಾರೇನ್ರಿ? ನೋಡ್ರಲ್ಲ, ಒಮ್ಮೊಮ್ಮೆ ಸುಮ್ಮನೆ ಕಾಡ್ತಾರೆ ಮನ್ಯಾಗ. ಅಲ್ಲಿಂದ ಇಲ್ಲಿಗೆ ಎಲ್ಲ ನೋಡ್ರಿ, ನಾಲ್ಕು ನಾಲ್ಕು ಐದೈದು ಸರಿ ರಿಟರ್ನ್ ರಿಟರ್ನ್ ಹುಡುಗಿನಿ ಅಂದ್ರೂ ಅಲ್ಲಿಂದ ದಬ್ತೀನಲ್ಲ, ಇದು ಏರೈತ್ರಿ, ಮತ್ತೆ ಒಳ ಬರ್ತಾವೆ. ನಾ ಅಲ್ಲಿಂದ ತಬ್ಬೋದು, ಅದು ಒಳ ಬರೋದು, ಇದೇ ಥರ ಆಗಕತ್ತೈತಿ. ಈಗ ಮತ್ತೆ ಹಾಕ್ರಿ ಈಗ, ಆಮೇಲೆ ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟು ಮತ್ತೊಂದು ಸರಿಗ ಹುಡುಗ್ಬಿಡ್ತೀನಿ ನೋಡ್ರಿ. ಆ ಕಡೆ ಗುಂಪಿ ಮಾಡ್ಕೊಂಡು ಬಂದೆ ನೋಡ್ರಿ. ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my channel. ಸ್ನೇಹಿತರೆ, ನೀವೆಲ್ಲರೂ ಹೆಂಗದಿರಿ? ನೀವೆಲ್ಲ ಆರಾಮದಿರ ಅಂತ ಅನ್ಕೋತೀನಿ. ನಾವು ಕೂಡ ಆರಾಮದಿ ನೋಡ್ರಿ. ಫ್ರೆಂಡ್ಸ, ಇವತ್ತು ರವಿವಾರ ನೋಡ್ರಿ. ಆಲ್ರೆಡಿ ಬೆಳಗ್ಗೆ ಒಂದು ಲಾಗನ್ನು ನಾನು ಎಂಡ್ ಮಾಡಿದೆ. ಸೊ ಇವಾಗ ಮತ್ತೆ ನಾನು ಈ ಲಾಗನ್ನು ಸ್ಟಾರ್ಟ್ ಮಾಡಕತ್ತೀನಿ. ಇವತ್ತು ರವಿವಾರ ದಿವಸದ ಲಾಗ, ಇವತ್ತಿನ ದಿನಚರಿ ಹೆಂಗಿರ್ತದೆ ಅಂತೇಳಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ನೋಡೋಣ ಬರ್ರಿ. ಇಲ್ಲಿ ನೋಡ್ರಿ, ಓನರ್ ಆಂಟಿಯರು ಬೋರ್ ಚಾಲೂ ಮಾಡ್ಯಾರ. ಸೊ ಮ್ಯಾಗಿನ ಸಿಂಟ್ಯಾಕ್ಸ್ ತುಂಬಿ ಇಲ್ಲಿ ಕೆಳಗಡೆ ನೀರು ಬಿದ್ದು ಒಳ್ಳೆ ಈ ಕಡೆ ನೀರು ಬೀಳಕತ್ತಾವ ನೋಡ್ರಿ. ಇಲ್ಲೇ ಎರಡು ಮಾಡ್ಯಾರ ನೋಡಿ, ತೋರಿಸ್ತೀನಿ ನಿಮ್ಗೆ ನೋಡ್ರಿ. ಸಿಂಟ್ಯಾಕ್ಸ್ ಮ್ಯಾಗ ಬಿದ್ದು ಇಲ್ಲಿ ಕೇಲ್ ತುಂಬಿ ಒಳ್ಳೆ ಈ ಟಾಕಿಗೆ ನೀರು ತುಂಬಬೇಕಾ. ಇವಾಗ ಏನಪ್ಪ ಅಂತಂದ್ರೆ, ನಾನು ಈಗ ಈ ವಿಡಿಯೋ ಹಾಕೋಕ್ಕಿಂತ ಮುಂಚೆಗೆ ಒಂದು ವಿಡಿಯೋ ಹಾಕಿರ್ತೀನಲ್ಲ, ಸೊ ನೀವು ನೋಡಿರ್ಬೋದ. ನಾನೆಲ್ಲ ನೀರು ಹುಡುಗಿದ್ದೆ ನೋಡ್ರಿ. ನೀರು ನಿಂತಿದ್ದು ನೀರೆಲ್ಲ ಹುಡುಗಿ ಸ್ವಚ್ಛ ಮಾಡಿದ್ದೆ. ಇವಾಗ ಮತ್ತೆ ನೋಡ್ರಿ, ಅಲ್ಲಿಷ್ಟು ನೀರು ನಿಂತಾವ. ಇಲ್ಲೆಲ್ಲ ನೀವು ನೋಡ್ತಿರ್ಬೋದು, ಈಗ ಸದ್ಯ ಮ್ಯಾಲಿಂತ ನೀರು ಕೆಳಗಡೆ ಸೋರಾಕತ್ತಾವ. ಇಲ್ಲಿ ಇಷ್ಟೆಲ್ಲ ನೀರಿನ ನಿಂತಾವ ನೋಡ್ರಿಪ್ಪ. ಇದನ್ನೆಲ್ಲನೂ ಕೂಡ ಮತ್ತೆ ಆಮೇಲೆಲ್ಲ ಹುಡುಕೋತೀನಿ. ಡಬಲ್ ಡಬಲ್ ಕೆಲಸ ಆಗ್ಬಿಡ್ತು ನೋಡ್ರಿ ಒಂದೊಂದು ದಿನ. ವಾತಾವರಣ ಅಂತೂ ಫುಲ್ಲು ಮೋಡ ಮುಸುಕಿದ ವಾತಾವರಣ ನೋಡ್ರಿ, ಬಿಸಿಲನೇ ಇಲ್ಲ, ಆ ಥರ ಐತಿ. ಅಲ್ಲೆಲ್ಲ ದೂರ್ಲಿಂತ ನೋಡಿದ್ರ ನೋಡ್ರಿ, ಮಂಜು ಮಂಜು ಇಬ್ಬನಿ ಬೀಳೋ ಥರ ಕಾಣ್ಸಕತ್ತದ. ಆಲ್ರೆಡಿ ಟೈಮ್ ಐತಿ ಸದ್ಯಕ್ಕೆ 11 ಗಂಟೆ ಆಗಕ್ಕೆ ಬಂದೈತಿ. ಅಂದ್ರೂ ಈಗ 8 ಗಂಟೆ ಆಗೈತೆ, 7 ಗಂಟೆ ಆಗೈತೆ ಅನ್ನೋ ಥರ ವಾತಾವರಣ ಐತಿ ನೋಡ್ರಿ. ಇಲ್ಲಿ ಹಾಸಿಗೆನೂ ಕೂಡ ಇವಾಗ ನಾನು ಒಣಾಕಿ ನೋಡ್ರಿ. ಇಲ್ಲಿ ನೋಡ್ರಪ್ಪ ಫ್ರೆಂಡ್ಸ, ಈ ಸದ್ಯಕ್ಕೆ ನಾನು ಬೆಡ್ಶೀಟ್ ಚೇಂಜ್ ಮಾಡೇನಿ ರೀ. ಬೆಡ್ಶೀಟ್ ಚೇಂಜ್ ಮಾಡಿ ಲೋಡಿನ ಕವರ್ ಹಾಕಿ ನೋಡ್ರಿ. ಇಲ್ಲಿ ಒಂದೇ ಸರಿ ನೀರಾಗ ಹಾಕಿ ಒಗ್ದೀನಿ. ಈ ಲೋಡಿಂದ ಕವರ್ ಹಾಕರ್ ಹೆಂಗಾಗ್ಯಾವ ನೋಡ್ರಿ, ಫುಲ್ ಬೆಳಗಾಗ್ಯಾವ್ರಿ, ಎಲ್ಲ ಕಲರ್ ಹೋಗ್ಯಾವ. ಎಷ್ಟು ಡಾರ್ಕ್ ಕಲರ್, ಎಷ್ಟು ಚಂದ ಇದ್ವು. ಇವು ತೊಗೊಂಬಂದಿರುವಂಥದ್ದು ನಮ್ಮ ಯಜಮಾನ್ರಿಗೆ ಪರಿಚಯ ಅದಾರಂತ ಅವ್ರ ಅಂಗಡಿಯಾಗ ತೊಗೊಂಬಂದೀವಿ ನಾವು. ಆದ್ರೆ ಒಂದೇ ಸರಿ ನೀರಾಗ ಹಾಕಿದ್ರೆ ಯಾ ಆಕಾರ ಆಗ್ಯಾವ ನೋಡ್ರಿ. ನೋಡಿದ್ರೆ ತಣ್ಣ ನೀರಿನಾಗನೇ ಒಗ್ದೀನಿ, ಫುಲ್ಲು ಕಲರ್ ಹೋಗ್ಯಾವ ನೋಡ್ರಿ. ಏನಂದ್ರೆ ಏನೂ ಉಳ್ದಿಲ್ಲ ಇದ್ರೊಳಗೆ. ಲೈಟ್ ಕಲರ್ ಫುಲ್, ಏನೋ ಒಂದು 2-3 ತಿಂಗಳು ಆಗಿರ್ತೈತಿ ನೋಡ್ರಿ ತೊಗೊಂಬಂದು, ಆ ಥರ ಕಾಣಕತ್ತಾವ ಈ ಸದ್ಯಕ್ಕೆ ಇವು.
ಅಂದ್ರೆ ಬೆಡ್ಶೀಟನ್ನು ಚೇಂಜ್ ಮಾಡೀನಿ ರೀ. ಅವನ್ನ ನಿರ್ಮಾ ಪುಡಿಯಾಗ ಹಾಕಿ ನೆನೆ ಇಡ್ಬೇಕು ಈಗ ಚೇಂಜ್ ಮಾಡಿದ ಬೆಡ್ಶೀಟ. ಕಸ ಪಸ ಎಲ್ಲನೂ ಕೂಡ ಇನ್ನೊಂದು ಚೂರು ಹುಡುಗ್ಬೇಕು ನೋಡ್ರಿ. ಈ ಮಕ್ಕಳು ರವಿವಾರ ದಿನ ಮನ್ಯಾಗ ಇರ್ತಾವಳ್ರಿ, ಇಬ್ಬರು ಕುಡಿರ್ತಾರ, ಇಷ್ಟು ಗಲಾಟೆ ಮಾಡ್ತಾರೆ. ಅವು ಒಗೆಯವದವ್ರಿ ಫ್ರೆಂಡ್ಸ, ಅವು ಒಗೆಯವದವು. ಅವು ನಮ್ಮ ಡೈಲಿ ವೇರ್ ಅರಿಬದವು. ಮಕ್ಕಳದು ಇಲ್ಲಿ ಬೇರೆ ಒಂದು ಬ್ಯಾಗ್ನಾಗ ಇಟ್ಟೀನಿ. ಅದು ಹಳೆ ಬ್ಯಾಗ್ ರೀ, ಅದಕ್ಕೆಲ್ಲ ಜಿಪ್ ಗಿಪ್ ಎಲ್ಲ ಹೋಗ್ಯಾವು. ಜಿಪ್ ಹಾಕ್ಸೋಮ ಅಂತ ಹೇಳತ್ತೀನಿ ಯಜಮಾನ್ರಿಗೆ, ಹ್ಞೂ ಅಂದಾರ. ಅಲ್ಲಿ ತನಕ ಸುಮ್ಮ ಮ್ಯಾಗ ಎಲ್ಲಿ ತೆಗೆದಿಡ್ಲಿ, ಇಲ್ಲೇ ತಳಗೆ ಇಟ್ಟೀನಿ. ಪಿಲ್ಯ ನೋಡ್ರಿ, ಅದನ್ನು ತೊಗೊಂಡು ಯಾವ ಥರ ಆಟ ಮಾಡಿ ಇಡ್ತಾನೆ ಅದನ್ನು. ಸೊ ಹಾಗೆ ಫ್ರೆಂಡ್ಸ, ನಾನು ಈ ಬೆಡ್ಶೀಟ್ ಕವರ್ ಬಗ್ಗೆ ಹೇಳ್ಬೇಕಪ್ಪ ಅಂತಂದ್ರೆ, ಯಜಮಾನ್ರು ಪರಿಚಯ ಇರೋರು ಅಂಗಡಿಯಾಗ ತೊಗೊಂಬಂದಿರುವಂಥದ್ದು ಸರಫ್ ಕಟ್ಟೆ ಅಂತ ಐತಿ. ಒಂದೇ ಸರಿ ಈ ಥರ ನೀರಾಗ ಹಾಕಿವಿ, ಫುಲ್ ಎಲ್ಲ ಕಲರ್ ಹೋಗ್ಯಾವ. ಚೇಂಜರ ಮಾಡಿ ತೊಗೊಂಬರ್ರಿ, ಅವ್ರಿಗೆ ತೋರಿಸ್ರ ತೋರಿಸ್ ಅಂತ ನಾನು ಅಂದೆ. ಈ ಬೇರೆ ಕಡೆ ಆತಂದ್ರೆ ನಾವು ಬಿಡ್ತಿದ್ದಿಲ್ಲ ರೀ. ನಾನಂತ್ರೂ ನವಿ ಪೆಟ್ದಾಗ ಅದೆಲ್ಲ ತೊಗೊಂಡೋದ್ರೆ ಅವ್ರು ಹೋಗೋಕ್ಕೆ ಅವ್ರು ಕೊಡತ್ನಾಗ ಯಾರನ್ನ ಏನಾಗಲ್ರಿ ಏನಾಗಲ್ರಿ ಅಂತ ಹೇಳಿರ್ತಾರೆ. ಸೊ ಯಾರೇ ಆಗಿರ್ಲಕ್ಕ ಎಲ್ಲ ಒಂದೊಂದು ರೂಪಾಯಿಗೂ ಕೂಡ ಒಂದೊಂದು ಬೆಲೆ ಇದ್ದೇ ಇರ್ತೈತಿ. ಆದ್ರೆ ಒಳ್ಳೆ ನೀವು ಕೊಟ್ಟು ಬರ್ರಿ ನೋಡ್ರಿ, ಅವ್ರು ಹೆಂಗೆ ಅವತ್ತು ಮಾಲ್ ಇದ್ದಿದ್ದಿಲ್ಲ, ಒಂದೇ ಜೋಡದವು ಕೊಟ್ಟಾರ. ಒಳ್ಳೆ ಇನ್ನೊಂದು ಜೊತೆ ತೊಗೋಬೇಕಾ ನಾವು, ಹಾಗಾಗಿ ಅದನ್ನು ತೋರಿಸಿ ಮತ್ತು ಇನ್ನೊಂದು ಜೋಡಿ ತೊಗೊಂಬರ್ರಿ ಅಂತ ನಾನು ಅಂದೆ. ಯಜಮಾನ್ರು ನೀವು ಒಲ್ಲೆ ಅಂದ್ರೆ ನಿನ್ನ ಡಸ್ಟ್ಬಿನ್ದಾಗ ಒಕ್ಕಟ್ಟು ನಾನು ಒಳ್ಳೆ ತೋರ್ಸಂಗಿಲ್ಲ, ಕೊಡಂಗಿಲ್ಲ ಅಂತ ಹೇಳ್ಬಿಟ್ರು. ಅದು ಪರಿಚಯ ಇದ್ರೂ ಕೂಡ ಅವ್ರಿಗೆ ಭಾಳ ಯಜಮಾನ್ರಿಗೆ ಏನೋ ಒಂಥರ ರೀ ಅವರಿಗೆ ನನಗೆ ಅರ್ಥ ಆಗ್ತದ, ಸಣ್ಣ ಪರಿಚಯ ಇದ್ದಲ್ಲಿ ಏನೋ ಒಂದು 50-60 ರೂಪಾಯಿಗೆ ಒಳ್ಳೆ ಹೋಗಿ ಶಾಣೆತನ ಮಾಡ್ದಂತೇಳಿ ಹಂಗೆ ನನಗೆ ಅನಿಸ್ತದ. ಆದ್ರೆ ಇದೇ ಥರ ಸಾಕಷ್ಟು ವಿಷಯದೊಳಗೆ ಮಾಡಿರ್ತಾರೆ ನಮ್ಮ ಯಜಮಾನ್ರು. ಅದನ್ನು ಎಲ್ಲನೂ ಕೂಡ ಹೇಳೋದಕ್ಕೂ ಕೂಡ ಆಗಂಗಿಲ್ಲ. ಅದು ಬಿಡಕ್ಕೆ ಬಿದ್ದು ಹಡಿಲಾರ್ದ ಸತ್ತಾರ ಅನ್ನಂಗೆ. ಈಗ ನಾವು ಅವ್ರ ಪರಿಚಯ ಅದಾರಂದ್ರು ಅವರೇ ನಮ್ಗೆ ಕಮ್ಮಿ ಮಾಡಿ ಕೊಟ್ಟಿಲ್ಲ ರೇಟ, ಮತ್ತು ಅವರೇ ನಮ್ಗೆ ಫ್ರೀಯಾಗೂ ಕೂಡ ಕೊಟ್ಟಿಲ್ಲ. ಏನೋಪ್ಪ ಬಿಡಕ್ಕೆ ಬಿದ್ದು ಹಾಗೆ ಫ್ರೀಯಾಗಿ ಕೊಟ್ಟಾರ, ಕಡಿಮೆ ರೊಕ್ಕಕ್ಕೂ ಕೊಟ್ಟಾರ, ಮತ್ತೆ ಯಾಕೆ ಹೋಗೋದು ಹೋಲ್ ಬಿಡ ಅಂತಂದ್ರೆ ಒಂದು ಮಾತು ಬೇರೆ. ಆದ್ರೆ ಅಷ್ಟೇ ರೊಕ್ಕ ತೊಗೊಂಡು ಕೊಟ್ಟನೆ ತೊಗೊಂಡಿದ್ದು ನಾವು. ಈಗ ನೋಡೋದು ಒಂದೇ ವಾಶಿಗೆ ಆ ಥರ ಆಗ್ಯಾವ ಕಲರ್, ಏನು ಮಾಡೋದು? ಈ ಥರ ಯಜಮಾನ್ರು ಅದಾರ ನೋಡ್ರಿ. ಬಟ್ ನಾವು ಯಾರೇ ಆಗಲಕ್ಕ ನಮ್ಗೆ ಜಾಸ್ತಿ ಆತ್ಮೀಯತೆ ಇದ್ದರು ಮಾಡಿದವರು ಏನಾದರೂ ಇಂಥವು ಅವ್ರ ಹತ್ರ ಏನಾದರೂ ತೊಗೊಂಡ್ವಿ ಮಾಡಿದ್ವಿಯಪ್ಪ ಅಂತಂದ್ರೆ ಅದೇನೇ ಮಿಸ್ಟೇಕ್ ಆದ್ರೂ ಕೂಡ ಒಳ್ಳೆ ಹೇಳ್ಕೊಳಕ್ಕೂ ಕೂಡ ಆಗಂಗಿಲ್ಲ, ಅದನ್ನು ಮತ್ತು ಒಪ್ಕೊಳಕ್ಕೂ ಕೂಡ ಆಗಂಗಿಲ್ಲ. ಇದೇ ಥರ ಜೀವನದೊಳಗೆ ಸಾಕಷ್ಟು ವಿಷಯಗಳು ಎಲ್ಲರಿಗೂ ಕೂಡ ಬಂದು ಹೋಗ್ತಾವೆ. ನಿಮಗೂ ಈ ಥರ ಏನಾದರೂ ಅನುಭವ ಆಗಿತ್ತಪ್ಪ ಅಂದ್ರೆ ಖಂಡಿತವಾಗ್ಲೂ ಕಮೆಂಟ್ ಮಾಡೋದ್ರ ಮೂಲಕ ನನ್ನ ಜೊತೆಗೆ ನಿಮ್ಮ ಅಭಿಪ್ರಾಯನ ಹಂಚ್ಕೋರಿ. Welcome back friends. ನೋಡ್ರಿ, ಇವಾಗ ನಾವು ಕೂಡ ರೆಡಿಯಾಗಿದ್ದೀವಿ ಇಲ್ಲೇ ಸಿಂಪಲ್ಲಾಗಿ. ಎದಕ್ಕಪ್ಪ ಅಂತಂದ್ರೆ ನಮ್ಮ ಓನರ್ ಅಂಟಿಯರ್ ಏನದ ನೋಡ್ರಿ, ಅವರ ಎರಡನೇ ಮಗು, ಅಂದ್ರೆ ಎರಡು ಹೆಣ್ಮಕ್ಳು ಒಂದು ಗಂಡು ಮಗಲ್ಲ ಓನರ್ ಅಂಟಿಗೆ. ಸೊ ಬಿಪಿನ್ ದಾದಂದು ಮೊನ್ನೆ ಎಂಗೇಜ್ಮೆಂಟ್ ಆಯಿತು. ಸೆಕೆಂಡ್ ಇವಾಗ ಪೂಜಾ ಮೇಡಮ್ ಅಂತೇಳಿ. ಸೊ ಅವ್ರದ್ದು ಇವತ್ತು ಎಂಗೇಜ್ಮೆಂಟ್ ಅಂದ್ರೆ ಸಿಂಪಲ್ಲಾಗಿ ಮನ್ಯಾಗನೇ ಕೂಡ ಮಾಡಿದಾರೆ. ಗ್ರ್ಯಾಂಡಾಗಿ ಇನ್ನೂ ಮಾಡೋದ್ರ ಏನೋ ಪ್ಲ್ಯಾನಿಂಗ್ಸ ಅವ್ರಿಗೆ ಗೊತ್ತು. ಸೊ ಹಾಗಾಗಿ ನಮ್ಗೆ ಇವತ್ತು ಊಟಕ್ಕೆ ಇದಾರೆ ಅಲ್ಲಿ. ಹಾಗಾಗಿ ನಾನು ಇವಾಗ ಮಕ್ಕಳನ್ನ ಕರ್ಕೊಂಡು ಊಟಕ್ಕೆ ಹೊರಡ್ತೀನಿ. ಬರ್ರಿ, ಅಡುಗೆ ಏನೇನೆಲ್ಲ ಮಾಡ್ಸ್ಯಾರ ಏನಂತೇಳಿ ಹಾಗೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಬಟ್ ಅವರು ಮನೆ ಪೂರ್ತಕ್ಕೆ ಮಾಡಿದಾರ ಎಂಗೇಜ್ಮೆಂಟ್ ಅಂತಂದ್ರೆ ಜಾಸ್ತಿ ಗ್ರ್ಯಾಂಡಾಗಿ ಏನೂ ಕೂಡ ಮಾಡಿರಲಿಲ್ಲ.
ಸರಿ ಮಮ್ಮಿ. ಎಣ್ಣೆ ಎಣ್ಣೆ ಹತ್ತೈತೆಲ್ಲ ಕೈಯೆಲ್ಲ.
ನಡ್ರಿ.
ಹೋಗೋಣ ಬರ್ರಿ.
ಬರ್ರಿ ಹೋಗೋಣಂತ.
ಎಲ್ಲಿಗೆ?
ಕೊಂಡಿ ಹಾಕ್ಸ್ನೆ.
ಸರಿ.
ಕೊಂಡಿ ಹಾಕಿ ಬರ್ರಿ. ಫ್ಯಾನ್ ಬಂದ್ ಮಾಡು. ಬಂದೈತಲ್ಲ, ಬರ್ರಿ ಹೋಗೋಣಂತೆ. ಈಗ ನೋಡ್ರಿ, ನಾನು ಆಲ್ರೆಡಿ ಪಾರ್ಕಿಂಗ್ದೊಳಗೆ ಬಂದೀನಿ. ಇಲ್ಲೇ ಊಟದ ವ್ಯವಸ್ಥೆನೂ ಕೂಡ ಮಾಡಿದ್ರು ನೋಡ್ರಿ. ನೀವು ನೋಡ್ತಿರ್ಬೋದು ಇಲ್ಲಿ. ಇಲ್ಲಿ ನೋಡ್ರಿ, ನಮ್ಮ ಓನರ್ ಆಂಟಿಯವರ ಮಗಳು ಮತ್ತು ಇವಾಗ ಏನು ರೀಸೆಂಟಾಗಿ ಹುಡುಗನ ನೋಡಿ ಫಿಕ್ಸ್ ಮಾಡತ್ತಿದಾರಲ್ಲ, ಜೋಡಿ ಮೇಲೆ ಕೂತಿದ್ದಾರೆ. ನಿಮ್ಗೆ ಅರ್ಥ ಆಗ್ತಿರ್ಬೋದು ಫ್ರೆಂಡ್ಸ, ನೋಡಿರ್ತೀರಿ ನೀವು ನಮ್ಮ ಓನರ್ ಆಂಟಿ ಫ್ಯಾಮಿಲಿಯವರೆಲ್ಲರನ್ನೂ ಕೂಡ. ಸೊ ನಮ್ಮ ಅಂಕಲು ಕೂಡ ಅದಾರ ನೋಡ್ರಿ, ಬೀಗರು ಊಟ ಮಾಡಾಕತ್ತಿದಾರೆ ನೋಡ್ರಿ. ಪ್ಲೇಟ್ ಅವನ್ನೆಲ್ಲನೂ ಕೂಡ ಇಲ್ಲಿ ಮನ್ಯಾಗ ಮತ್ತು ನನ್ನ ಹತ್ರ ಒಂಚೂರು ಇದ್ದವು, ಮತ್ತು ಕೆಳಗಡೆ ಒಂದು ಸ್ವಲ್ಪ ತೊಗೊಂಡ್ರು. ಅಂದ್ರೆ ಸ್ಟೀಲಿನ ತಾಟ್ನಾಗೇ ಊಟ ಸಿಸ್ಟಮ್ ಇಟ್ಟಿದ್ರು ನೋಡ್ರಿ. ಜೋಡಿ ಹೆಂಗೈತಿ ಕಮೆಂಟ್ ಮಾಡಿ ಹೇಳ್ರಿ. ಇವರೆಲ್ಲ ಬೀಗರ ಕಡೆಲ್ದವ್ರು ಅಂತ ಅನ್ಕೊತೀನಿ. ನಾನು ಕೂಡ ಹೋಗಿದ್ದೆ ನೋಡ್ರಿ ಊಟಕ್ಕೆ. ಸೊ ಅಂದ್ರೆ ಇನ್ನೂ ಸ್ವಲ್ಪ ಜನ ಮಾಡೋರು ಕೂಡ ಉಳಿದಿದ್ರು. ಆಮೇಲೆ ಇಲ್ಲೆಲ್ಲರೂ ಕೂಡ ಕುಂತಿದ್ರು, ಕುರ್ಚಿ ಖಾಲಿ ಇರಲಿಲ್ಲ. ಮತ್ತು ಸ್ನೇಹ ಪಿಲ್ಲು ಮತ್ತು ಅಲ್ಲಿ ಹೋಗಿ ಊಟ ಮಾಡಾಕತ್ತಿದಾರೆ ನೋಡ್ರಿ. ಒಂದೇ ಚೇರ್ ಮ್ಯಾಗ ಇಬ್ಬರು ಕೂಡ ಕುಂತು ಊಟನ ಮಾಡಾಕತ್ತಿದಾರ. ನಾನು ರೆಡಿಯಾಗಿ ಬರೋಷ್ಟೊತ್ತಿಗೆ ಮತ್ತು ಇಲ್ಲೆಲ್ಲ ಊಟಕ್ಕೆ ಕುಂತಿದ್ರು ನೋಡ್ರಿ. ಮತ್ತು ನಾನು ಆಮೇಲೆ ಸೆಕೆಂಡ್ ಪಂಕ್ತಿಗೆ ಊಟಕ್ಕೆ ಕುಂತೆ. ಆವಾಗ ನಮ್ಮ ಯಜಮಾನ್ರು, ನಮ್ಮ ಓನರ್ ಆಂಟಿಯವರು, ಅಂಕಲ್ ಅವರು, ಅಷ್ಟು ಮನೆ ಮಂದಿ ಎಲ್ಲರೂ ಕೂಡ ಆಮೇಲೆ ಕುಂತ್ವಿ. <laughs> ಬಟ್ ಈ ವಿಡಿಯೋ ಕ್ಲಿಪ್ಪಿಂಗ್ಸನ್ನು ತೊಗೊಂಡೆ ನಾನು. ಈ ವಿಡಿಯೋ ಇಷ್ಟ ಇದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಸೊ ಈಗ ಮತ್ತೆ ಸೆಕೆಂಡ್ ಪಂಕ್ತಿಗೆ ನಾವು ಕೂಡ ಕುಂತೀವಿ ನೋಡ್ರಿ. ಓನರ್ ಅಂಕಲ್ ಕುಂತಿದಾರ, ಆ ಸೈಡ ಬಿಪಿನ್ ದಾದ, ಮತ್ತು ಈ ಕಡೆ ನಮ್ಮ ಯಜಮಾನ್ರು ಕೂಡ ಬಂದಿದ್ರು ಊಟಕ್ಕೆ ಮಧ್ಯಾಹ್ನ ಟೈಮಿಗೆ. ನಮ್ಮ ಪಿಲ್ಲು ಮತ್ತು ಅವ್ರ ಜೊತೆಗೆ ಆಗ ಸ್ನೇಹ ಜೊತೆಗೆ ಊಟನೇ ಮಾಡಿರಲಿಲ್ಲವ, ಮತ್ತು ನನ್ನ ಜೊತೆಗೆ ಕರ್ಕೊಂಡು ಉಣಿಸ್ಬೇಕಂತ ಅಂದ್ಕೊಂಡೆ. ಆಮೇಲೆ ಅವ್ರು ಬಂದ್ರಲ್ಲ, ಹಾಗಾಗಿ ಅಲ್ಲೇ ಕುಂತ ನೋಡ್ರಿ ಮೊಬೈಲ್ ತೊಗೊಂಡು. ಸೊ ಇವರು ಓನರ್ ಆಂಟಿ ಕಡೆಲ್ದು ಅಣ್ಣ ತಮ್ಮರು ನೋಡ್ರಿ ಅವರು. ಅಂದ್ರೆ ಓನರ್ ಆಂಟಿನಾಗ ಹೆಂಡ್ತಿರು ಅವರು ಎಲ್ಲರೂ ಕೂಡ, ಅಂದ್ರೆ ಮನೆನಾರೇ ಊಟಕ್ಕೆಲ್ಲ ಹಚ್ಚಕತ್ತಿದ್ರು ನೋಡ್ರಿ. ಎಲ್ಲ ಅಡ್ಗೆನೂ ಕೂಡ ಸಿಂಪಲ್ಲಾಗಿ ಟೇಸ್ಟಿಯಾಗಿ ಆಗಿತ್ತು ನೋಡ್ರಿ. ಈ ಕಡೆ ರಬ್ಡಿ ಅಂತ ಹೇಳ್ತಾರೆ, ರಬ್ಡಿ, ದಾಲ್, ಆಮೇಲೆ ಚಪಾತಿ, ಆಮೇಲೆ ಮೊಸರು, ಚಟ್ನಿ, ಇವೆಲ್ಲ ಸ್ನ್ಯಾಕ್ಸ್, ಮತ್ತು ಪನ್ನೀರ್ ಬಾಜಿ, ಮಿಕ್ಸ್ ಪನ್ನೀರ್ ಬಾಜಿ, ಶಾವ್ಗಿ, ಆಮೇಲೆ ಕೋಸಂಬರಿ, ಜಿಲೇಬಿ, ಇಷ್ಟೆಲ್ಲ ಐತೆ ನೋಡ್ರಿ ಫ್ರೆಂಡ್ಸ. ಊಟ ಅಂಕರು ಭಾಳ ಟೇಸ್ಟಿಯಾಗಿತ್ತು, ನಮಗೂ ಕೂಡ ತುಂಬಾ ಇಷ್ಟ ಆಯಿತು ನೋಡ್ರಿ. ಸೊ ಫ್ರೆಂಡ್ಸ, ಸಾಯಂಕಾಲ ಆತು ನೋಡ್ರಿ. ದೇವ್ರ ಮುಂದೆ ದೀಪ ಅದನ್ನೆಲ್ಲ ಹಚ್ಚಿದ್ವಿ. ಲೈಟ್ ಹೋಗಿದ್ದು ಒಂದು 15 ನಿಮಿಷ. ಚಲೋ ಆಯ್ತು ನೋಡ್ರಿ. ನನ್ನ ಮಗಂದು ಗೊಂಬೆ ಮಾಡ್ಯ ನೋಡ್ರಿ ಅವ.
ಭೂತ್ ಮಾಡು.
ಡಿಸೈನ್ ತೆಗ್ದಾನ, ಡಿಸೈನ್ ಭೂತ್ ತೆಗ್ದಾನಂತ ನೋಡ್ರಿ ಭೂತ. ಸೊ ಊಟದ ಅದೆಲ್ಲ ಕೂಡ ನೀವು ಕೂಡ ನೋಡ್ಕೊಂಬಂದ್ರಲ್ಲ, ಈ ಥರ ಒಂದು ಸಿಂಪಲ್ ಆಗಿರುವಂಥ ಫಂಕ್ಷನ್ ಮಾಡ್ಯಾರ ನಮ್ಮ ಓನರ್ ಆಂಟಿಯವರು.
ನಂಗೆ ಡೆಕೋರೇಷನ್ ಕಳಿಸ್ತದಲ್ಲ, ಡೆಕೋರೇಷನ್ ಡೆಕೋರೇಷನ್
ಮತ್ತೆ ಇನ್ನು ದೊಡ್ಡ ಪ್ರೋಗ್ರಾಮ್ ಮಾಡೋರಾದ್ರೆ ಯಾವಾಗ ಮಾಡ್ತಾರೆ ಏನೋ ಗೊತ್ತಿಲ್ಲ. ನಾವು ಈ ಮನ್ಯಾಗ ಇರೋಷ್ಟೊತ್ತಿಗೆ ಮಾಡಿದ್ರೆ ಆ ವಿಡಿಯೋನ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇನ್ನೊಂದು ಏನಪ್ಪ ಅಂದ್ರೆ ಒಂದೊಂದು ಕಡೆ ಒಂಥರ ಸಂಪ್ರದಾಯ ಮಾಡ್ತಾರೆ. ನಾನೆಲ್ಲ ಡೀಟೇಲಾಗಿ ಬೆಳಗ್ಗೆ ತೊಗೊಳೋದಕ್ಕೆ ಆಗಲಿಲ್ಲ, ಯಾಕಂದ್ರೆ ಅವ್ರವ್ರು ಎಲ್ಲರೂ ಕೂಡಿ ಮಾಡ್ಕೊಂಡ್ರು. ಸೊ ಹಾಗಾಗಿ ಆಮೇಲೆ ನಾನು ಹೋದೆ ನೋಡಿರಿ ಫ್ರೆಂಡ್ಸ. ಇಲ್ಲಿ ಮಕ್ಕಳು ಇವಾಗ ಡ್ರಾಯಿಂಗ್ ನಡ್ದೈತೆ ಅವ್ರದ್ದು.
ದುಸ್ರಾ
ನನ್ನ ಮಗಳು ಇವಾಗ ಏನೇನೋ ಒಂದು ಡಿಸೈನ್ ಮಾಡಿದಾಳ್ರಿ. ಲೈಟ್ ಹೋಗಿದ್ವು, ಕೆಳಗಡೆ ಅವ್ರ ಲಕ್ಷ್ಮಿಯವ್ರ ಅತ್ತಿ ಬಂದರು, ಅವ್ರ ಜೊತೆ ಮಾತಾಡ್ಕೊತ ಕೂತೆ ನಾನು. ಆ ಗ್ಯಾಪ್ನ ಅವರು ಬಂದ ಮ್ಯಾಗ ಲೈಟ್ ಹೋದವು. ಲೈಟ್ ಹೋದ್ಮೇಲೆ ನಾವು ಹೊರಗಡೆದೆಲ್ಲ ಕುಂತ್ವಿ 15 ನಿಮಿಷ. ಇವರು ಕೂಡ ಬಿಸಿ ಹಾಲು ಕುಡಿದ್ರು. ಆಮೇಲೆ ಲೈಟ್ ಬಂದು ನಾನು ಅವರು ಮಾತಾಡ್ಕೊತ ಕೂತ್ವಿ. ಆ ಗ್ಯಾಪ್ನಾಗ ನನ್ನ ಮಗಳು ಏನು ಮಾಡ್ಯಾಳ ತೋರಿಸ್ತೀನಿ ಬರ್ರಿ. ನೋಡ್ರಿ ಇಲ್ಲಿ ಶ್ರೀಕೃಷ್ಣ ರಾಧಾ ಅಂತ ನೋಡ್ರಿ, ಎಷ್ಟು ಮಸ್ತ್ ಮಾಡ್ಯಾಳ.
ನೋಡು.
ಇದು ನೋಡಿ, ಇದು ಭೂತ. <laughs> 1 2 0 ಎಲ್ಲನೂ ಮಿಕ್ಸ್ ಮಾಡಿ ಬರಿತಾನೆ ರೀ ಪಿಲ್ಲು. ನನ್ನ ಮಗಳ್ದು ಡಿಸೈನ ಯಾವ ಥರ ಆಗೈತಿ, ಈಕಿ ಮಾಡಿದಂಥ ಒಂದು ಡ್ರಾಯಿಂಗ ನೀವು ಕೂಡ ಕಮೆಂಟ್ ಮಾಡಿ ಹೇಳ್ರಿ.
ದಿವಾಳಿ ಡೆಕೋರೇಷನ್ ಮಾಡಿ, ದಿವಾಳಿ ಡೆಕೋರೇಷನ್ ಮಾಡಿ,
ಹಾಂ, ಡಿವಾಳಿ ಡೆಕೋರೇಷನ್ ಮಾಡೋಣ ಅಂತ ನೋಡ್ರಿ ನನ್ನ ಮಗ.
ದಿವಾಳಿ ಡೆಕೋರೇಷನ್
ಬೇಷ್ ಮಾಡ್ಯಾಳಪ್ಪ, ಮಸ್ತಾಗೈತಿ. ಈ ನನ್ನ ಮಗಳು ಡ್ರಾಯಿಂಗ್ ಇಷ್ಟ ಆಗಿದ್ರ
ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್. ನೀನೇ ಅಂತಿ ತೆಗಿಬೇಡ ಅಂತ ಡ್ರಾಯಿಂಗ್ ಬುಕ್ನ ಹಿಡ್ಕೊಂತೀವಿ.
ಅದು ತುಂಬಿಸ್ಬಿಡ್ತಿದ್ದಲ್ಲ ನೀನು. ಸಾಲಾಗ ಏನು ಹೇಳ್ಕೊಟ್ಟಿರ್ತಾರ ಅದು ಮಾಡೋದವ. ನಿನ್ನ ಬಿಟ್ರೆ ಅಂದ್ರೆ ನೀವು ವಾರಕ್ಕೊಂದು ನೀನು ಸಾಲದಿಲ್ಲ ಬುಕ್ಕ. ಏನರ ಏನರ ಈ ಥರ ಬರ್ದು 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 ಖಾಲಿ ಮಾಡಿಬಿಡ್ತಿದ್ದಿ.
ಮೊನ್ನಿದು ಸೋಮವಾರ ಇದನ್ನು ತೆಗಿಸ್ಯಾರ ನಮ್ಮ ಕಡೆ.
ನೋಡ್ರಿ ಇದು ಚಂದ ತೆಗ್ದ ನೋಡ್ರಿ. ಆಕಿಗೆ ಈ ಥರ ಭಾಳ ಇಂಟ್ರೆಸ್ಟ್ ಐತ್ರಿ ನೋಡ್ರಿ, ಎಷ್ಟು ಮಸ್ತ್ ಮಾಡ್ಯಾ ಬಾತ್ಕೋಳಿ.
ಇದು ಸಾಲಾಗ ತೆಗ್ಸ್ಯಾರ, ಇದು ನಾ ತೆಗ್ದೀವಿ.
ನೀನೇ ಈಗ ತೆಗ್ದ ನೋಡ್ರಿ ಅದನ್ನು. ಆ ಆಂಟಿ ಜಂಪರ್ ಹೊಲ್ದಿದ್ದು ನೋಡ್ರಿ ಲಕ್ಷ್ಮೀರ ಅತ್ತಿದು. ಅವ್ರ ಹೆಸ್ರು ಜ್ಯೋತಿ ಅಂತೇಳಿ, ಜ್ಯೋತಿ ಅಂಟಿದು. ಈ ಕಲರ್ದಾಗಿಂದು ಕೊಟ್ಟೆ ನಾನು ಆಲ್ರೆಡಿ. ಈ ಕಲರ ಇದನ್ನು ಅಳತಿಗೆ ನಾನು ಹೊಲ್ದಿದ್ದಿದ್ದು. ಅವ್ರು ಒಂದು ಅಳತಿದ್ದು ಕೊಟ್ಟಿದ್ರಲ್ಲ ಮೊದಲು, ಅದಕ್ಕಿಂತ ಇದ ಮಸ್ತ್ ಕೂತೈತೆ ಅಂತೇಳಿ ಇದನ್ನೇ ಅಳತಿ ಕೊಟ್ಟಿಗ್ಯಾರ ಅವರು. ಈ ಕಲರ್ದು ಆಲ್ರೆಡಿ ಹೊಲ್ದೀನಿ, ಈಗ ನೋಡಿ ಹಾಕೊಂಡು ಹೋದ್ರು ಅವರು. ಚಾರ್ಜ್ ಇದ್ದಿದ್ದಿಲ್ಲ ರೀ ಆಗಳ ಈಕಿಗೆ ಚಾರ್ಜ್ ಹಾಕಂತ ಏನು ನನ್ನ ಮಗಳಿಗೆ ನಾವು ಮಕ್ಕೊಂಡಿವಿ. ಏಳಷ್ಟೊತ್ತಿಗೆ ಫುಲ್ ಆಗಿರ್ತದೆ 100% ಅಂತೇಳಿ. ಈಕಿ ಹಚ್ಚಾಡ್ರಿ ಅದನ್ನು ವಯರ, ಅದು ಕರೆಕ್ಟಾಗಿ ಕುಂತಿಲ್ಲ ಅದು ಇದು, ಹಾಗಾಗಿ ಚಾರ್ಜ ಆಗೇ ಇಲ್ಲ. ಮತ್ತು ಫುಲ್ ಜೀರೋ ಹಾಕಿತ್ತು. ಮತ್ತು ಲೈಟು ಹೋಗಿದ್ವಲ್ಲ, ಆಮೇಲೆ ಬಂದ್ಮ್ಯಾಗ ಪಟಕನ ಹಿಂಗೆ ಇಟ್ಟೆ ನಾನು, ಯಾಕಂದ್ರೆ ಎಡಿಟಿಂಗ ಒಂಚೂರು ವೀಡಿಯೋ ಅದೆಲ್ಲ ಮಾಡ್ಕೊಳೋದವ ಅಂತೇಳಿ. ಈಗ ರಾತ್ರಿ ಊಟಕ್ಕೆ ನೋಡ್ಬೇಕ್ರಿ, ಏನರ ಒಂಚೂರು ಮಾಡೋದ್ರ ಮಾಡ್ತೀನಿ ಫ್ರೆಂಡ್ಸ್. ತಂಡ ಅಂತ ನಮ್ಮ ಕಡೆ ಮಸ್ತ್ ಐತ್ರಿ, ನಿಮ್ಮ ಕಡೆ ಯಾವ ಥರ ಐತಿ ಕಮೆಂಟ್ ಮಾಡಿ ಹೇಳ್ರಿ. ಇವು ಮೊನ್ನೆ ಅವ್ವ ಬೆಳ್ಳುಳ್ಳಿ ಏನು ಕಟ್ ಕಸ ನೋಡ್ರಿ, ಅವು ಯಾಕೆ ಈ ಥರ ಬುಳು ಸರ್ದಂಗೆ ಆಗ್ಯಾವು. ಅವು ಮನೆ ಬಾಜುಕ ಬೆಳ್ಳುಳ್ಳಿಯರ್ ಅಂತೇಳಿ ಅದಾರ ನೋಡ್ರಿ, ಅವರು ಬೆಳ್ಳುಳ್ಳಿ ವ್ಯಾಪಾರ ಮಾಡ್ತಾರೆ. ಅವು ಪಲಕ್ ಅದ ನೋಡ್ರಿ, ಇವು ಗಡ್ಡಿ ಇಲ್ಲ, ಒಂದೊಂದು ಒಳಗಡೆ ಇದಾಗ್ಯಾವ್ರಿ ಹಿಂಗತೆ.
हे बघ मी किती
ನೋಡ್ರಿ, ಸತ್ತು ಬೆಳ್ಳುಳ್ಳಿ ಅದಾವ, ಅದಕ್ಕಾಗೈತಿ ಏನಾಗೈತಿ.
मम्मी पोछा मारायला आणि तू परत
ಸೊ ಇವಾಗ ಏನೈತಿ ಇವನ್ನ ಸುಲ್ಕೊಂಬಿಡ್ತೀನಿ ರೀ. ನನ್ನ ಮಗನ ದಿನ ನಡ್ದೈತಿ.
मम्मी, मी फरशीला पाणी घालायला लागले, तू पुसली, पुसायला लागली.
ಹಾಂ. <laughs> ಸಾಕು ಈಗ ಹಂಗತ್ತೆ. ಬುಕ್ಕನ ವೇಸ್ಟ್ ಮಾಡಬೇಡ್ರೆ, ಬುಕ್ಕ ವೇಸ್ಟ್ ಮಾಡಬೇಡ ಅಂತ ಹೇಳಕತ್ತೀನಿ.
हे बघ मम्मी, मी किती क्यूट आहे.
ಸುಮ್ಮನೆ ಹಂಗೆ ತೆಗಿಯಕ್ಕೆ ಹೋಗ್ಬೇಡ. ಈಗ ಎಷ್ಟು ಮಾಡಿರಲ್ಲ ಅಷ್ಟ ಸಾಕೀಗ. ಪಿಲ್ಲು,
हम्म.
ಇನ್ನು 1 2 3 ಬರೀ ಪಿಲ್ಲು ಅದ್ರೊಳಗೆ. ಅಪ್ಪು, 1 2 3 ಬರೀ.
हम्म.
ಮೊದಲು ಏಸ್ನೇ ಒಂದು ಬಾಟಿ ತಂದು ಕೊಡು ನನಗೆ ಒಂದು ಸುಲ್ದು ಹಾಕಾಕ. ಇವನ್ನೆಲ್ಲ ಸುಲಿದು ಇಟ್ಬಿಡ್ತೀನಿ ರೀ.
मम्मी, आता काय तूच घेऊन ये.
ಬೇಕಾರೆ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಮಾಡ್ಕೊಂಡು ಇಟ್ಕೊಳಕ್ಕೆ ಬರ್ತದೆ. ಮೊನ್ನೆ ಒಂದು 10 ರೂಪಾಯ್ದು ಅಲ್ಲೇ ಅಲ್ಲ ತೊಗೊಂಡಿನಿ, ಇಲ್ಲಿ ಮನೆ ಹತ್ರ ಬಂದಿದ್ದು ನೀವು ನೋಡಿರ್ತೀರಿ. ಕೆಮ್ಮು ಕರೀರಿ ಬಂತರು ನಮ್ಮ ಮನ್ಯಾಗ ಈಗಂತೂ ಸಿಕ್ಕಾಪಟ್ಟೆ ಆಗಾಕತ್ತಾವ. ಅದು ಒಳ್ಳೇದಂತ ಹೇಳ್ತಾರೆ ನಿಜವಾಗ್ಲೂ. ಸೊ ಒಳ್ಳೇದಾಗಲಿ ರೀ, ಒಳ್ಳೇದಾಗುವಂಥ ಕಾಲು ಬಂದಾಗ ನಮಗೂ ಖುಷಿನೇ ಆಗ್ತದೆ ನೋಡ್ರಿ. ದೇವರೆಲ್ಲ ಟೈಮಿಗೂ ಒಂದೇ ಥರ ಇಟ್ಟಿರಂಗಿಲ್ಲ, ಬಟ್ ನೆಮ್ಮದಿನ ಕೊಟ್ಟೆ ಕೊಡ್ತಾನಂತಾರಲ್ಲ, ಸೊ ಆ ಥರ ನಮಗೂ ಒಂದು ಒಳ್ಳೆ ಟೈಮ್ ಬಂದೈತಿ ಅಂತ ಅನ್ಕೋತೀನಿ. ಸಿಕ್ಕಾಪಟ್ಟೆ ಆಗ್ತಾವ್ರಿ, ಹಿಂಗೆ ಕಣ್ಣು ಮುಚ್ಚಿ ಕಣ್ಣು ತೆಗೆದ್ರಾಗನೇ ಈಸ್ ಬಂದಾವ ನೋಡ್ರಿ. ಈಗ ಆಗಲೇ ಏನೂ ಇದ್ದಿದ್ದಿಲ್ಲ. ಸೊ ಬರ್ರಿ ಇವಾಗ ಇವನ್ನೆಲ್ಲ ಸುಲಿತೀನಿ. ಬೆಳ್ಳುಳ್ಳಿ ಬೆಳ್ಳುಳ್ಳಿ ಸುಲ್ಲೆ ನೋಡ್ರಿ, ಕೈ ಹಂಗಾಗ್ಯಾವ, ಎರಡು ಕೈ ನೋಡ್ತಿರ್ಬೋದು ನೀವು ಬೆಳ್ಳುಗಳು. ಸೊ ಫ್ರೆಂಡ್ಸ, ದೊಡ್ಡ ದೊಡ್ಡ ಕೆಲಸನ ಮಾಡಿಬಿಡ್ಬೋದು, ಅದು ಕಂಡು ಕಾಣಿಸ್ತದ. ಆದ್ರೆ ಈ ಥರ ಸಣ್ಣ ಪುಟ್ಟ ಮನ್ಯಾಗ ಹೆಣ್ಮಕ್ಳು ಕೆಲಸ ಇರ್ತಾವೆ ನೋಡ್ರಿ, ಅದು ಯಾರ ಕಣ್ಣಿಗೂ ಕೂಡ ಕಾಣಂಗಿಲ್ಲ. ಬಟ್ ಅದು ಮಾಡೋರಿಗೆ ಎಲ್ಲ ಬೆಳ್ಳುಳ್ಳಿ ಸುಲ್ದ ಮ್ಯಾಗ ನೋಡ್ರಿ, ಎಲ್ಲ ಕೈ ಒಳಗೆ ಅದು ಭಾಳ ಬಿರುಸಿರ್ತಾವಲ್ಲ ಮುಂದಿನ ತುಂಬ ಸಿಕ್ಕಾಪಟ್ಟೆ ಬ್ಯಾನ್ ಆಗ್ತಾವ ನೋಡ್ರಿ. ಒಂದು ಸೌಂಡ್ ಚುರು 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 ಉರಿತಾವ. ಎರಡು ಕೈಲೇನೆ ಸುಲ್ದಿ ನಾನು. ಒಂದು ವಾಟಿ ಆಗ್ಯಾವ ನೋಡ್ರಿ, ಫುಲ್ ಒಂದು ವಾಟಿ ತುಂಬಿನಿ ಸದ್ಯಕ್ಕೆ ನಾನು ಸೋಸಿ. ಜಾಸ್ತಿ ವೇಸ್ಟನೇ ಬಂದು ಅವು. ಅದು ಏನು ಬರೀ ಪಲಕ ತೊಗೊಂಬಂದಿರು ಮಮ್ಮಿ ಅರ್ಜೆಂಟ್ನೇ ಪಾಪ, ಅವ್ರು ಏನು ತರಲಿ ಏನು ಬಿಡ್ಲಿ ಅಂತ ಮೊನ್ನೆ ಬಿಜಾಪುರಕ್ಕೆ ಒಮ್ಮೆ ಅಚಾನಕನೇ ಪ್ಲ್ಯಾನಿಂಗ್ ಮಾಡಿರಲಿಲ್ಲ, ಏನೇ ಇಲ್ಲ. ನಾವು ಹೋಗೋದಂತ ಗ್ಯಾರಂಟಿ ಇತ್ತು, ಆದ್ರೆ ಹಿಂಗೆ ಮಮ್ಮಿಯರು ಬರೋದು ಗ್ಯಾರಂಟಿ ಇರಲಿಲ್ಲ. ಸೊ ನಮ್ಮ ಒಂದು ಡಿಸಿಷನ್ ಕೇಳಿ ಅವರು ಒಮ್ಮೆ ತಯಾರಾಗಿ ಬಂದವರಲ್ಲ, ಅದಕ್ಕೆ ಮತ್ತು ಏನು ತರಲಿ ಏನು ಬಿಡಲಿ ಏನು ಹಾಕ್ಲಿ ಅಂತೇಳಿ ಪಾಪ ಪ್ರಾಣಿ ಇದ್ದದ್ದನ್ನು ಹಾಕ್ಯಾಳ್ರಿ. ಸೊ ಪರವಾಗಿಲ್ಲ, ಜವಾರಿ ಅದಾವ್ರಿ ಮಸ್ತ್. ಹೈಬ್ರಿಡ್ ಒಂದು ಎಷ್ಟಕ್ಕೊಂದು ಹಾಕೋದಕ್ಕಿಂತ ಜವಾರಿ ಒಂದು ನಾಲ್ಕು ಎಸಳು ಹಾಕಿದ್ವಪ್ಪ ಅಂದ್ರೆ ಟೇಸ್ಟ್ ಆಗ್ತೈತಿ, ಸಾರು ಘಮ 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 ಅನ್ನಂಗೆ ಆಗ್ತದೆ.
मोय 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 मोय.
ಸೊ ಇವಾಗ ಅದನ್ನು ರೌದಿ ನೋಡ್ರಿ ಬೆಳ್ಳುಳ್ಳಿ, ಇಷ್ಟೆಲ್ಲ ಬೆಳ್ಳುಳ್ಳಿ ರೌದಿ ಆಗೈತೆ ನೋಡ್ರಿ.
याचे हात मोय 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 मोय.
ವೇಸ್ಟನ್ನು ಜಾಸ್ತಿ ಬಂದು ಅದ್ರೊಳಗೆ. ಇದೊಂದು ಫುಲ್ ಬಟ್ಲ ತುಂಬೈತೆ ನೋಡ್ರಿ ಬೆಳ್ಳುಳ್ಳಿಲಿ. ಆಯ್ತು ರೀ, ಇದು ಒಂದು ಬಾಕ್ಸ್ನಾಗ ಹಾಕಿಟ್ರೆ ಇದು ಪಲ್ಯಕ್ಕೆ ಸಾರಿಗೆ ಇದಕ್ಕೆ ಎದಕ್ಕಾರ ಬರ್ತಾ, ಇಲ್ಲಿಕಂದ್ರೆ ನೋಡ್ತೀನಿ ಅಲ್ಲ ಲಸುನ್ ಪೇಸ್ಟ್ ಮಾಡಂಗಿದ್ರೆ ಮಾಡಿಟ್ಬಿಡ್ತೀನಿ. ಇಲ್ಲಿ ನೋಡ್ರಿ ನಮ್ಮ ಓನರ್ ಅಂಟಿಯವರು ಇದು ಫಂಕ್ಷನ್ ಆಯ್ತಲ್ಲ ಇವತ್ತು. ಸೊ ಅಲ್ಲಿ ಇನ್ನೊಂಚೂರು ಅಡುಗೆ ಉಳ್ದಿತ್ತು ಅಂತೇಳಿ ದಾಲ್ ಕೊಟ್ಟಾರ್ರಿ, ಹಾಗೆ ಅನ್ನ ಕೊಟ್ಟಾರ ನೋಡ್ರಿ, ಜೀರಾ ರೈಸ್ ಐತಿ. ಚಪಾತಿ ಮಾಡ್ಬೇಕಂತ ಅನ್ಕೊಂಡೆ. ಯಜಮಾನ್ರು ಹೋಲ್ಬಿಡು, ನಾನು ಮಧ್ಯಾಹ್ನ ಅಲ್ಲೇ ಉಂಡಿನೆಲ್ಲ, ಜಾಸ್ತಿ ಹಸಿವು ಏನಿಲ್ಲ, ಅಷ್ಟೇ ಅನ್ನ ಸಾರು ಊಟ ಮಾಡ್ತೀನಿ ಅಂತಂದಾರ. ಇಲ್ಲಿ ನೋಡ್ರಿ ಶಾವಿಗೆ ಪಾಯಸ ಇದು ಎಲ್ಲ ಗಟ್ಟಿ ಭಾಳ ಆಗೈತೆ ನೋಡ್ರಿ.
ಸರಿಯಾಗಿ ಆಗ್ತಿರ್ತಾವ ಸಣ್ಣ ಪುಟ್ಟ ಫಂಕ್ಷನ್ದೊಳಗೆ, ಬಟ್ ಪರವಾಗಿಲ್ಲ.
उल्टा हो गया, सीधा कर दो उसको।
ಸೊ ಮಧ್ಯಾಹ್ನ ನಾನು ಯಜಮಾನ್ರಿಗೋಸ್ಕರ ಅಂತೇಳಿ ಪಲ್ಯ ಮಾಡ್ಬೇಕಂತ ಅಂದ್ಕೊಂಡಿದ್ದೆ. ಇವು ನೋಡ್ರಿ ಹೋಳಿಟ್ಟು ನಾನು, ಇವಕ್ಕೇನಾಗಲ್ರಿ ಇವು ಹೋಳಿಟ್ರು ಕೂಡ. ಇವು ನನಗೆ ತೆಗೆದು ಫ್ರಿಜ್ನ್ಯಾಗ ಇಡ್ತೀನಿ, ನಾಳೆ ಪಲ್ಯ ಮಾಡ್ತೀನಿ ರೀ. ಅಂದ್ರೆ ಎಲ್ಲರೂ ಏನು ಹೋಗೋದು, ಹುಡುಗರು ಏನು ಅಷ್ಟು ತಿನ್ನಲ್ಲ, ನಾವು ಒಬ್ಬಾಕೆ ಹೋದ್ರಾಯ್ತು ಊಟಕ್ಕೆ, ಯಜಮಾನ್ರಿಗೆ ಅಡ್ಗೆ ಮಾಡಿದ್ರಾಯ್ತು ಅಂತೇಳಿ ಕಟ್ ಮಾಡಿದೆ ನಾನು. ಮತ್ತು ಆಂಟಿ ಬೈದ್ರು, ಎಲ್ಲರೂ ಬಾ ಅಂತೇಳೀನಿ, ಅವರು ಒಬ್ರು ಬರ್ತಾರೆ ತಗೋ ಅವ್ರು ಅಜ್ಜಕ್ಕರನು ಅಂತಗೆ ಸಂದ್ರ ಅವರು, ಹಾಗಾಗಿ ಬಿಟ್ಟೆ ನಾನು. ಅದು ಇಲ್ಲೇ ಕಟ್ ಮಾಡಿ ಇಟ್ಟೀನಿ. ನಾಳೆಗೆ ಏನೈತಿ ಅದನ್ನು ಬೇಕಾದ್ರೆ ಚಟ್ನಿ ಮಾಡ್ತೀನಿ, ಇಲ್ಲಿಕಪ್ಪ ಅಂದ್ರೆ ಪಲ್ಯ ಮಾಡ್ತೀನಿ, ನೋಡ್ತೀನಿ ಏನಾಗುತ್ತೆ ಅದು ಮಾಡ್ತೀನಿ. ಇದ್ರದ್ದು ಉಪ್ಪಿನಕಾಯಿ ಹಾಕ್ತಾರೆ ರೀ, ಚಟ್ನಿ ಮಾಡ್ತಾರೆ, ಪಲ್ಯ ಮಾಡ್ತಾರೆ, ಮಸ್ತಾಗತ್ತೆ ರೀ ಇದು. ನೋಡೋಣ ನಾಳೆಗೆ ಏನಾಗುತ್ತೆ ಅದನ್ನು ಮಾಡ್ತೀನಿ ನೋಡಿರಿ. ನಾನು ಹಾಲನ್ನು ಕೂಡ ಕಾಯ್ಸೀನಿ. ಇಷ್ಟ ಐತೆ ನೋಡಿರಿ ಸದ್ಯಕ್ಕೆ.
उल्टा कर दो।
ಹಂಗೆ ನಾನು ಒಂಚೂರು ಲೈವಿಗೆ ಬಂದೀನಿ ರೀ, ಒಂದು ತಾಸನ್ನ ಕುಂತೆ ಲೈವಿಗೆ ನಾನು. ಭಾಳ ಜನ ಬಂದು ಸಪೋರ್ಟ್ ಕೊಟ್ರಿ ಲೈವಿನೊಳಗೆ, ಭಾಳ ಖುಷಿ ಆಗುತ್ತೆ ನನಗಂತ್ರೂ ಕೂಡ. ಇನ್ನೊಂಚೂರು ನಿಮ್ಮ ಚಾರ್ಜ್ ಖಾಲಿ ಆಗೈತೆ ರೀ, ಭಾಳ ತನ ಲೈವಿಗೆ ಬಂದೆಲ್ಲ. ಸೊ ಹಾಗಾಗಿ ಚಾರ್ಜ್ ಕೂಡ ಲಗುಟ್ ಹೋಗ್ಯದ. ಯಜಮಾನ್ರು ಬರೋದಿನ್ನ ಲೇಟ್ ಐತಿ, ಟೈಮ 10 ಗಂಟೆ ಆಗೈತಿ. ಮಕ್ಕಳದು ಊಟ ಆಗ್ಯದ. ಭಾಳ ತನ ಮೆಗ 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 ಕಮೆಂಟ್ ಬಂದ ನೋಡ್ರಿ. ಮಾತಾಡ್ದೆ ಒಂಚೂರು ಗಟ್ಲೆ ಬ್ಯಾನದಂಗೆ ಆಕತ್ತದ. ಈಗ ಚಾರ್ಜ್ ಇಲ್ರಿ ಅನ್ನ ಮತ್ತು ಚಾರ್ಜ್ ಇಲ್ಲ ಮೊಬೈಲ್ದಾಗ. ಒಂಚೂರು ಚಾರ್ಜಿಂಗ್ ಹಾಕ್ತೀನಿ. ಇನ್ನೂ ಒಂದು ವಿಡಿಯೋ ಎಡಿಟಿಂಗ್ ಮಾಡೋ ಉಳ್ದೈತಿ, ಅದಿಷ್ಟು ಮಾಡ್ಬೇಕು ನೋಡ್ರಿ. ಮೊದಲು ಚಾರ್ಜ್ ಬೇಕಲ್ಲ, ಅದನ್ನು ಹಚ್ತೀನಿ.